ಹಲವಾರು ವರ್ಷಗಳಿಂದ ತೆರಿಗೆ ವಂಚನೆ ಮಾಡುತ್ತಿದ್ದ ಅಲ್ಟ್ರಾಟೆಕ್ ರಾಷ್ಟ್ರೀಯ ಸಿಮೆಂಟ್ ಲಿಮಿಟೆಡ್ ನಮ್ಮ ಹೋರಾಟದಿಂದ ತೆರಿಗೆ ಕಟ್ಟುವಂತೆ ಆಗಿದೆ ಎಂದು ಮಳಖೇಡ ಗ್ರಾಮ ಪಂಚಾಯಿತಿ ಸದಸ್ಯರಾದ ಉಮೇಶ್ ಪಾಂಡು ಸಿಂಗ್ ಚೌಹಾಣ್ ಅವರು ತಿಳಿಸಿದ್ದಾರೆ. ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಹಲವಾರು ವರ್ಷಗಳಿಂದ ಈ ಸಿಮೆಂಟ್ ಕಂಪನಿ ನಮ್ಮ ಗ್ರಾಮ ಪಂಚಾಯಿತಿಗೆ ತೆರಿಗೆ ವಂಚನೆ ಮಾಡಿದ್ರು. ಇದರ ಬಗ್ಗೆ ಅಧಿಕಾರಿಗಳಿಗೆ ಮನವರಿಕೆ ಮಾಡಿ ಪತ್ರ ಬರೆದು ಅದರ ಬಗ್ಗೆ ಸಂಪೂರ್ಣವಾದ ವಿವರವನ್ನ ನೀಡಿದೆ. ಇದರ ಪ್ರಯುಕ್ತ ಸಂಪೂರ್ಣವಾದ ತನಿಖೆ ಮಾಡಿದ ಅಧಿಕಾರಿಗಳು ಈ ತೆರಿಗೆಯನ್ನ ಕಟ್ಟಿಸಿದರೆ ಎಲ್ಲಾ ಮಾಧ್ಯಮದವರು ಹಾಗೂ ನಮ್ಮ ಹೋರಾಟದಿಂದ ತೆರಿಗೆ ವಸೂಲಿ ಆಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದ್ದಾರೆ. Mallikarjun Sangolgi, NKS TV4 news, Kalaburagi.
ನಿರ್ವಹಣಾಧಿಕಾರಿ, KSRTC ನೌಕರ ಪತ್ತಿನ ಸಹಕಾರ ಸಂಘ. ನಾನು ಈ ಕೇಸ್ ಏನಾಗಿದೆ, ಇದು ಕೇಸ್ ಮುಗಿಯೋವರೆಗೂ ಬಾಡಿ ಡಿಸಾಲ್ವ್ ಆಗಬಾರ್ದು, ಎಲೆಕ್ಷನ್ ಆಗಬಾರ್ದು, ಇದೇ ಬಾಡಿ ಕಂಟಿನ್ಯೂ ಆಗಬೇಕು. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು. ನನಗೆ ಅಂಜಿಸಿ ಅವರು ಚೆಕ್ ತೊಗೊಂಡು ಹೋಗಿ ಡ್ರಾ ಮಾಡ್ಕೊಂಡಿದ್ದಾರೆ. ಆಮೇಲೆ ಜಬರ್ದಸ್ತಿ ನನಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂಜಿಸಿದ್ದಾರೆ. ಇದಕ್ಕೆ ಏನಾಗ್ಯದ ಅವ್ರಿಗೆ ತನಿಖೆ ಆಗಬೇಕು, ತಕ್ಕ ತಕ್ಕ ಶಿಕ್ಷೆ ಆಗಬೇಕು.
ಸರ್, ನನ್ನ ಹೆಸರು ದೇವರಾಜ್ ಎಸ್ ಅಂತ. ಪ್ರಸ್ತುತ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ನೌಕರ ಪತ್ತಿನ ಸಹಕಾರ ಸಂಘದ ನಿರ್ದೇಶಕನಾಗಿದ್ದೇನೆ. ಈ ಒಂದು 2013 ಮತ್ತು 14ನೇ ಸಾಲಿನಿಂದ 23-24ನೇ ಸಾಲಿನವರೆಗೆ ಅಂದರೆ ಸರಿಸುಮಾರು 10 ವರ್ಷ ಈ ಸಂಘದಲ್ಲಿ ಏನಪ್ಪ ಅವ್ಯವಹಾರ ಆಗಿದೆ ಅಂತಕ್ಕಂಥ ಬಗ್ಗೆ ನಾವು ಮೇಲ್ನೋಟಕ್ಕೆ ಏನಪ್ಪ ಅಂದ್ರೆ ದಾಖಲೆ ಮುಖಾಂತರ ನೋಡಿದೆವು. ಅದಕ್ಕೆ ಸಂಬಂಧಪಟ್ಟ ನೋಟಿಸು ಕೊಟ್ಟೆವು. ಅವ್ರು ಯಾವುದೇ ಥರದ ಸ್ಪಂದನೆ ಮಾಡದೆ ಅದಕ್ಕೇನಪ್ಪ ಅಂದ್ರೆ ಸಹಕಾರ ಸಂಘದಲ್ಲಿ ಇರ್ತಕ್ಕಂಥ 17 ಜನ ನಿರ್ದೇಶಕರ ಪೈಕಿ ಆ ಹಣವನ್ನು ಏನಪ್ಪ ಅಂದ್ರೆ ಕಟ್ಟಬಾರ್ದು, ಇದೇನಪ್ಪ ಅಂದ್ರೆ ಮರೆಮಾಚಬೇಕಂತ ಹೇಳ್ಬಿಟ್ಟು ಆ ಒಬ್ಬ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸಿದ್ದಣ್ಣ ಬಿ ಶಿಖೇದ್, ಈ ಸದ್ಯ ಹಾಲಿ ನಿರ್ದೇಶಕರು, ಇದನ್ನ ಪ್ರಕರಣವನ್ನು ಒಟ್ಟು ದಿಕ್ಕು ತಪ್ಪಿಸ್ಲಿಕ್ಕೆ ಏನಪ್ಪ ಅಂದ್ರೆ ಎದುರುಗಡೆ ಇರ್ತಕ್ಕಂಥ 8 ಜನರನ್ನ ಅದು ಯಾವುದೋ ಥರದ ಹಣದ ಆಮಿಷ ಒಡ್ಡಿನೋ ಏನೋ ಗೊತ್ತಿಲ್ಲ, ಅದರಲ್ಲಿ ಏನಪ್ಪ ಅಂದ್ರೆ ಕರ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ನಮ್ಗೆ ಬಂದಿದೆ. ಅದರಲ್ಲಿ ಏನಪ್ಪ ಅಂದ್ರೆ ಒಂದು ಜನರ ಎದುರುಗಡೆ ಏನಪ್ಪ ಅಂದ್ರೆ ಆರೋಪ ಮಾಡ್ತಾ ಇದ್ದಾರೆ. ನಿರ್ದೇಶಕರೊಬ್ಬಲಾಗಿರ್ತಕ್ಕಂಥ ಅಂದ್ರೆ ನಾನು ದೇವರಾಜನ ಏನಪ್ಪ ಅವರಿಗೆ ಮನ ಬಂದಂತೆ ಬೈತೀನಿ ಅಂತಕ್ಕಂಥ ಒಂದು ಸಬು ಬೀಳ್ತಾ ಇದ್ದಾರೆ. ಸ್ವಾಮಿ, ನಾನು ಬೈಯೋಕೆ ಕಾರಣಗಳಿದ್ದಾವೆ. ನಾನು ಬೈದ್ರೆ ಏನಪ್ಪ ಅಂದ್ರೆ ಕೇಳೋಕೆ ನಿಮ್ಗೆ ಹಕ್ಕಿದೆ. ಜೊತೆಗೆ ಏನಪ್ಪ ಸಂಬಂಧಪಟ್ಟ ಏನಪ್ಪ ಅಂದ್ರೆ ಪೊಲೀಸ್ ಠಾಣೆ ಇದೆ, ಯಾವ ಕಾರಣಕ್ಕೆ ಬೈತೀಯ ಅಂತ ಹೇಳ್ಬಿಟ್ಟು ನನಗೆ ಏನಪ್ಪ ಅಂದ್ರೆ ಪ್ರಶ್ನೆ ಮಾಡ್ಬೋದು. ಸುಮ್ಮನೆ ಏನಪ್ಪ ಅಂದ್ರೆ ಕುಣಿಯಕ್ಕೆ ಬರ್ಲಿ ಅಂದ್ರೆ ಅಂಗಲ್ ಡೊಂಕ್ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಗೂಬೆ ಕುಂಡ್ರಿಸಿ ಸುಮಾರು 2ರಿಂದ 3 ಕೋಟಿ ಹಣ ಲೂಟಿ ಹೊಡಿರ್ತಕ್ಕಂಥ ಲೂಟಿಕೋರ ಸಿದ್ದಣ್ಣ ಸಿಕ್ಕೇದನ ಜೊತೆ ಏನಪ್ಪ ಕೂಡಿ ನೀವೇನಪ್ಪ ಅಂದ್ರೆ ಸಬು ಬೆಳೆ ಏನಪ್ಪ ಅಂದ್ರೆ ಕಾರ್ಮಿಕರಿಗೆ ಏನಪ್ಪ ಅಂದ್ರೆ ಕೂಡಿಟ್ಟ ಬೆವರಿನ ಹಣೆ ಏನಪ್ಪ ಅಂದ್ರೆ ಇವತ್ತಿನ ದಿವಸ ನೀವು ಪೊಳ್ಳು ಮಾಡ್ಲಿಕ್ಕೆ ಏನಪ್ಪ ಈ ರೀತಿ ಹುನ್ನಾರ ಮಾಡ್ತಾ ಇದ್ದೀರಿ. ಇದು ಸಲ್ಲ. ನಿಮ್ಗೊಂದ್ ವೇಳೆ ಮಾನವೀಯತೆ ಇದ್ರೆ ಇನ್ನೂ ಏನಪ್ಪ ಅಂದ್ರೆ ನಾನು ಸಹಕಾರ ಸಂಘದ ಅಧಿಕಾರಿಗಳನ್ನು ಕೇಳ್ತೀನಿ. ಈ ಮೊನ್ನೆನೇ ಚುನಾವಣೆ ಆಗಿ ಸರಿ 5,90,000 ರೂಪಾಯಿ ಏನಪ್ಪ ಚುನಾವಣೆ ಖರ್ಚಾಗಿದೆ. ಆ ಖರ್ಚು ಏನಪ್ಪ ಅಂದ್ರೆ ನಮ್ಮ ಕಾರ್ಮಿಕರ ಮೇಲೆ ಬೀಳುತ್ತೆ ಹೊರತಾಗಿ ಆ ಒಂದು ನಿರ್ದೇಶಕರ ಮೇಲೆ ಬೀಳಲ್ಲ. ಅದನ್ನು ತಪ್ಪಿಸ್ಲಿಕ್ಕೆ ಏನಪ್ಪ ಅಂದ್ರೆ ಅಧಿಕಾರಿಗಳೇನಪ್ಪ ಅಂದ್ರೆ ಮಧ್ಯಸ್ಥಿಕೆ ವಹಿಸಿ ಅವ್ರನ್ನ ಏನಪ್ಪ ಕರೆಸಿ ಈ ರಾಜೀನಾಮೆಗೆ ಏನು ಕಾರಣ ತಕ್ಕಂತ ಏನಪ್ಪ ಅಂದ್ರೆ ಒಂದು ಪರಿಶೀಲನೆ ಮಾಡಿ ಅದನ್ನೇನಪ್ಪ ಅಂದ್ರೆ ಆ ವಿಚಾರಣೆ ಮಾಡ್ಬೇಕಂತಂದು ಅದು ಮತ್ತು ಏನು ತಪ್ಪಿತಸ್ಥ ಏನೋ ಹಣ ಲೂಟಿ ಮಾಡಿದ್ದಾರೆ ಆ ಯಪ್ಪಂದ ಏನಪ್ಪ ರಾಜೀನಾಮೆ ಏನಪ್ಪ ಅಂದ್ರೆ ಹಣ ಭರಿಸುವವರಿಗೆ ಮತ್ತು ಆ ವಿಚಾರಣೆ ಸಂಪೂರ್ಣ ಆಗೋರೆ. ಉದಾಹರಣೆಗೆ ಏನಪ್ಪ ಅಂದ್ರೆ ಆ ಅಪ್ಪ ಏನಪ್ಪ ಸುಮಾರು ಏನಪ್ಪ ಇದೇ ಹಣದಲ್ಲಿ ಇದೇ ಪೀಠದಲ್ಲಿ ಏನಪ್ಪ ಅಂದ್ರೆ ಅವ ಸುಮಾರು ಹೊಲಗಳ ಖರೀದಿ ಮಾಡಿದ್ದಾನೆ. ಆ ಸಂಬಂಧಪಟ್ಟಂಗೆ ದಾಖಲೆಗಳು ಬೇಕಿದ್ರಪ್ಪ ನಾವೇನಪ್ಪ ಅಂದ್ರೆ ಆ ಹೊಲದ ದಾಖಲೆಗಳನ್ನಪ್ಪ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಮುಂದಿನ ದಿನಗಳಲ್ಲಿ ತನಿಖೆ ನಡೆದಾಗ. ಜೊತೆಗೆ ಈ ಖಾಲಿ ನಿವೇಶನಗಳನ್ನು ಸಹ ಕಲಬುರಗಿಯಲ್ಲಿ ಖರೀದಿ ಮಾಡಿದ್ದಾರೆ, ಅವುಗಳ ದಾಖಲೆ ಕೂಡ ಏನಪ್ಪ ಇದು ಮಾಡ್ತೀನಿ. ನಮಗೇನಪ್ಪ ಅಂದ್ರೆ
ಎಷ್ಟು ದಿನದಾಗ ಇದು ಮಾಡ್ಬೇಕಂತ?
ಸರ್ ಅದನ್ನ ಸಹಕಾರ ಸಂಘದ ಅಧಿಕಾರಿಗಳು ಬೆಂಗಳೂರವ್ರು ಏನಪ್ಪ ಅಂದ್ರೆ 60 ದಿನಗಳಲ್ಲಿ ಏನಪ್ಪ ವಿಚಾರಣೆ ಮಾಡ್ಬೇಕಂತಂದು ಹೇಳಿದ್ದಾರೆ. ಈಗಾಗಲೇ ಒಂದು 10 ದಿನ ಗತಿಸಿದಾವೆ. ನಂದು ಇಷ್ಟೇ ಸರ್, ಸಹಕಾರ ಸಂಘದ ಅಧಿಕಾರಿಗಳಲ್ಲಿ ಮನವಿ ಈ ವೇದಿಕೆ ಮುಖಾಂತರ, ದಯಮಾಡಿ ಆದಷ್ಟು ಬೇಗ ಏನಪ್ಪ ಅಂದ್ರೆ ಇದನ್ನ ಸೀರಿಯಸ್ ಅಂತಂದು ತಾವು ಮಧ್ಯಸ್ಥಿಕೆ ವಹಿಸಿ ತನಿಖೆ ಮಾಡಿ ಏನಪ್ಪ ಅಂದ್ರೆ ಯಾರಿದ್ದಾರೆ ಭ್ರಷ್ಟ ನಿರ್ದೇಶಕರಿದ್ದಾನೆ, ಈ ವ್ಯವಸ್ಥೆ ಏನಪ್ಪ ಬುಡಮೇಲ್ ಮಾಡ್ತಾ ಇದ್ದಾನೆ, ಅವನ ಆಸ್ತಿ ಏನಿದಾವೆ ಅವುಗಳೇನಪ್ಪ ಅಂದ್ರೆ ಮುಟ್ಟುಗೋಲು ಹಾಕಿ ಅದ್ರ ಮೇಲೆ ಸಹಕಾರ ಸಂಘ ಪತ್ತಿನ ಸಹಕಾರ ಸಂಘದ ಏನಪ್ಪ ಅಂದ್ರೆ ಈ ಬೋಜೆ ಅಂತಾರಲ್ಲ ಋಣಭಾರ ಅದು ಕುಂಡ್ರಿಸ್ಬೇಕು ಅಥವಾ ಆಸ್ತಿಗಳೇನಪ್ಪ ಮಾರಿ ಸಂಘಕ್ಕೆ ಏನಪ್ಪ ಹಣ ಬರ್ಸ್ಬೇಕಂತ ಈ ವೇದಿಕೆ ಮುಖಾಂತರ ಇವತ್ತು ಕೇಳ್ಕೊತಾ ಇದ್ದೀನಿ.
ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಲ್ಕೇಡ ಗ್ರಾಮದಲ್ಲಿ ಅಲ್ಟ್ರಾಟೆಕ್ ಸಿಮೆಂಟ್ ಕಾರ್ಖಾನೆ ಇದೆ. ಆ ಕಾರ್ಖಾನೆ ಸ್ಥಾಪನೆ ಆಗಿ 1980ರಲ್ಲಿ ಸಿಮೆಂಟ್ ಕಾರ್ಖಾನೆ ಸ್ಥಾಪನೆ ಆಗಿದೆ. ಆ ಕಾರ್ಖಾನೆಯವರು ಮಲ್ಕೇಡ ಗ್ರಾಮ ಪಂಚಾಯತಿಗೆ ಏನು ತೆರಿಗೆ ಕಟ್ಟಬೇಕಿತ್ತು, ಅದು ಕಾನೂನು ಬಾಹಿರವಾಗಿ ಕಟ್ತಾ ಇಲ್ಲ. ಪ್ರತಿ ವರ್ಷ ಅವರು ತೆರಿಗೆ ಕಟ್ತಾ ಇಲ್ಲ. ಅದಕ್ಕೋಸ್ಕರ ನಾವು 2019ರಿಂದ ಒಂದು ಹೋರಾಟ ಪ್ರಾರಂಭ ಮಾಡಿದೆವು. ಆ ಹೋರಾಟದಲ್ಲಿ ನಾವು ಶ್ರೀ SK ಕಾಂತ ಮಾಜಿ ಕಾರ್ಮಿಕ ಸಚಿವರು ಹಾಗೂ ನನ್ನ ಎಲ್ಲ ಗೆಳೆಯರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಸುನೀಲ್, ಚಂದ್ರಶೇಖರ್ ಕಾಶಪ್ಪ ಕಟ್ಟಿಮನಿ, ರಮೇಶ್ ರೂಪ್ಲಾನಾಯಕ್ ಎಲ್ಲ ಕೂಡಿ ಒಂದು ಹೋರಾಟವನ್ನು ನಾವು ಪ್ರಾರಂಭ ಮಾಡಿದೆವು. ಆ ಹೋರಾಟದಲ್ಲಿ ನಾನು ಬಹಳಷ್ಟು ಸರ್ತಿ ಸಂಬಂಧಪಟ್ಟ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಮತ್ತು ಸರ್ಕಾರದ ಗಮನಕ್ಕೆ ಕೂಡ ನಾನು ತಂದೆ. ಗವರ್ನರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಪಂಚಾಯತ್ ಸಚಿವರು ಪ್ರಿಯಾಂಕ್ ಖರ್ಗೆ ಸರ್ ಅವರಿಗೆ ಮತ್ತು ನಮ್ಮ ಸೇಡಂ ಶಾಸಕರು ಹಾಗೂ ಸಚಿವರು ಡಾಕ್ಟರ್ ಸಂಪಾಶ್ ಪಾಟೀಲ್ ಎಲ್ಲರ ಗಮನಕ್ಕೆ ತಂದು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಕಾರ್ಮಿಕ ಅಧಿಕಾರಿಗಳು ಅವ್ರ ಗಮನಕ್ಕೆ ಕೂಡ ತಂದು, ತಾಲೂಕ್ ಪಂಚಾಯತ್ ಸೇಡಂ ಮತ್ತು ಸಹಾಯಕ ಆಯುಕ್ತರು ಸೇಡಂ ತಹಸೀಲ್ದಾರ್ ಎಲ್ಲರ ಗಮನಕ್ಕೆ ಕೂಡ ತಂದ್ರು ಕೂಡ ಆ ತೆರಿಗೆ ಬಗ್ಗೆ ಯಾರು ಸ್ವಲ್ಪ ಇದನ್ನ ಮಾಡ್ತಾ ಇದ್ದಿಲ್ಲ. ವಾರ್ಷಿಕ ಅದು 16 ಲಕ್ಷ ಕಟ್ಟಿದಾಗ ನಾನು ಪಂಚಾಯತ್ ಆಯುಕ್ತರಿಗೆ ಒಂದು ದೂರು ಕೊಟ್ಟೆ, ಇದು ಮಲ್ಕೇಡ ಗ್ರಾಮ ಪಂಚಾಯತ್ ತೆರಿಗೆ ವಂಚನೆ ಆಗ್ತಾ ಇದ್ದಾರೆ, ಇದು ಕಾನೂನು ಬರವಾಗಿ ಕಟ್ತಿಲ್ಲ. ಅದು ಪಂಚಾಯತ್ ಆಯುಕ್ತರು ಏನ್ ಮಾಡಿದ್ರಪ್ಪ ಒಂದು ಕಮಿಟಿ ರಚನೆ ಮಾಡಿದ್ರು. ಒಂದು ಕಮಿಟಿ ರಚನೆ ಮಾಡಿದಾಗ ಆ ಕಮಿಟಿ 3 ಜನ ಕಮಿಟಿ ರಚನೆ ಆಯ್ತು. ಪಂಚಾಯತ್ ಆಯುಕ್ತರು ಬೆಂಗಳೂರಿನಿಂದ ಸ್ವತಃ ನಮ್ಮ ಗ್ರಾಮ ಪಂಚಾಯತ್ ಮಲ್ಕೆಡೆಗೆ ಮತ್ತು ಸಿಮೆಂಟ್ ಕಾರ್ಖಾನೆ ಅಲ್ಟ್ರಾಟೆಕ್ ಸಿಮೆಂಟ್ ಕಾರ್ಖಾನೆ ಭೇಟಿ ನೀಡಿದ್ರು. ಆ ಭೇಟಿ ನೀಡಿದ ಸಮಯದಲ್ಲಿ 2 ದಿನ ಇಲ್ಲೇ ಇದ್ರು ಅವರು. ಭೇಟಿ ನೀಡಿ ಎಲ್ಲ ಡಾಕ್ಯುಮೆಂಟ್ಸ್ ಪಂಚಾಯತ್ ಮತ್ತು ಕಾರ್ಖಾನೆಗೆ ಏನೇನು ಡಾಕ್ಯುಮೆಂಟ್ಸ್ ಅವ, ಕಾರ್ಖಾನೆ ಎಷ್ಟು ವರ್ಷದಿಂದ ಇದೆ ಹಾಗೂ ಕಾರ್ಖಾನೆ ಎಷ್ಟು ಎಕರೆದಲ್ಲಿದೆ ಅದು ಎಲ್ಲ ಡಾಕ್ಯುಮೆಂಟ್ಸ್ ಸಂಗ್ರಹ ಮಾಡಿ ಬೆಂಗಳೂರಿಗೆ ಹೋದ ನಂತರ 3/7/2024ರಂದು ಪಂಚಾಯತ್ ಆಯುಕ್ತರು ಒಂದು ನಮ್ಮ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕಲಬುರಗಿ ಒಂದು ಪತ್ರ ಬರೆದರು. ಅಲ್ಟ್ರಾಟೆಕ್ ರಾಜ ಸಿಮೆಂಟ್ ಕಾರ್ಖಾನೆಯವರು ಪ್ರತಿ ವರ್ಷ 1 ಕೋಟಿ 16 ಲಕ್ಷ ಒಂದು ತೆರಿಗೆ ಕಟ್ಟಬೇಕು ಅಂತ ಒಂದು ಆದೇಶ ಮಾಡಿದ್ರು. ಅದಕ್ಕೋಸ್ಕರ ಈಗ 2023-24, 24-25ನೇ ಸಾಲಿನಲ್ಲಿ ಅಲ್ಟ್ರಾಟೆಕ್ ರಾಜ ಸಿಮೆಂಟ್ ಕಾರ್ಖಾನೆಯವರು 2 ಕೋಟಿ 1 ಲಕ್ಷ 82, 84,000 ರೂಪಾಯಿ ತೆರಿಗೆ ಕಟ್ಟಿದ್ದಾರೆ. ಆ ಕಟ್ಟಿದ ಕಾರಣ ನಾನು ನಮ್ಮಲ್ಲಿ ಇರುವ ಎಲ್ಲ ಪತ್ರಕರ್ತರಿಗೆ ಹಾಗೂ ಟಿವಿ ಮಾಧ್ಯಮಗಳಿಗೆ ಮತ್ತು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗೆ ನಾನು ಧನ್ಯವಾದ ಹೇಳ್ತೀನಿ. ಯಾಕಂತ ಅಂದ್ರೆ ನಾನು ಇಷ್ಟು ಹೋರಾಟ ಮಾಡಿದ್ರೆ ನಮ್ಮ ಹೋರಾಟದಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ. ಅದು ಕಾರಣ ತಾವೆಲ್ಲರೂ. ಯಾಕಂದ್ರೆ ನಾನು ದೂರು ಕೊಟ್ಟಿದ್ದೀನಿ, ಆದರೆ ಸರ್ಕಾರದ ಗಮನಕ್ಕೆ ತರೋದು ಕಾರಣ ಮಾಡಿದ ಕಾರಣ ತಾವು ಪತ್ರಕರ್ತರು ಹಾಗೂ ಟಿವಿ ಮಾಧ್ಯಮ ಮಾಡಿದಂತ ನಾವೆಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ಈಗೆಲ್ಲ ಪೂರ್ತಿ ಕಟ್ಟಿದಾರ ಅವರು.
ಹಾ, ಈಗ ಇಲ್ಲ, ಪಂಚಾಯತ್ ಆಯುಕ್ತರು ಬರೀ ಹಿಂದೆ ಏನಿತ್ತಪ್ಪ ಅಂದ್ರೆ ಪ್ರತಿ ವರ್ಷ ಅವರು ಕಾರ್ಖಾನೆಯಿಂದ ಒಳ ಒಪ್ಪಂದ ಮಾಡ್ಕೊಂಡಿದ್ರು. ನಾನು ಸದಸ್ಯನಾದ ನಂತರ ಆ ಕಾರ್ಖಾನೆಗೆ ನಮ್ಮ ಪಂಚಾಯತ್ಲಿಂದ ಯಾವ ತರದ್ದು ಒಪ್ಪಂದ ಮಾಡ್ಕೊಳ್ಳಿ ನಾನು ಕೊಟ್ಟಿಲ್ಲ. ಯಾಕಂದ್ರೆ ವಾರ್ಷಿಕ 16 ಲಕ್ಷ ಮಾಡ್ಕೊಂಡ್ರೆ ಅದಕ್ಕೆ ನಮ್ಮ ಪಂಚಾಯತ್ ದೊಡ್ಡ ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ 3400 ಎಕರೆದಲ್ಲಿ ಇರುವ ಸಿಮೆಂಟ್ ಕಾರ್ಖಾನೆಗಳು, ಬಹಳಷ್ಟು ಮನೆಗಳಿದೆ, ಬಿಲ್ಡಿಂಗ್ಗಳಿದೆ. ಅದಕ್ಕೆ ನಾನು ದೂರು ಕೊಟ್ಟ ನಂತರ ಅದು 2023-24ರಲ್ಲಿ ಯಾವ ತರ ಒಪ್ಪಂದ ಮಾಡ್ಕೊಟ್ಟಿಲ್ಲ. ಅದು ಒಪ್ಪಂದ ಮಾಡಿದ ಕಾರಣಕ್ಕೆ ಈಗ 2 ವರ್ಷದ ತೆರಿಗೆ ಹಾಕಿದ್ದಾರೆ ಫ್ಯಾಕ್ಟರಿ.
ತಮ್ಮ ಹೆಸರು?
ನನ್ನ ಹೆಸರು ಉಮೇಶ್, ತಂದೆ ಪಾಂಡು ಸಿಂಗ್ ಚೌಹಾಣ್. ನಾನು ಮಲ್ಕೇರ ಗ್ರಾಮ.